ಶ್ರೀ ಅಡ್ಡ ಬೇಡ.
ಬರ್ರಿ ಫ್ರೆಂಡ್ಸ್, ರೊಟ್ಟಿ ಮಾಡತ್ತಿ. ಇದೊಂಥರ ಹೊಸ ಟೆಕ್ನಿಕ್ ಐತಿ ನೋಡ್ರಿ. ಇದಕ್ಕ ತಳಗ್ ರೊಟ್ಟಿ ಅಂಟ್ಕೊಳಲ್ಲ, ಎಷ್ಟು ತೀಡ್ತೀವಿ ಅಂದ್ರೆ ತಳಗ್. ನೋಡ್ರಿ ಹುಡುಗರು ಹೆಂಗ್ ತಮಾಷೆ ಮಾಡ್ತಾರ. ಅಕ್ಕ ರೀಲ್ಸ್ ಮಾಡ್ತಾಳ, ರೀಲ್ಸ್ ಅಂತೆ ನೋಡ್ತಾರ ಫೋನ್ಯಾಗ.
ಯೂಟ್ಯೂಬ್ ನೋಡಿರ್ತಾರಲ್ಲ.
13 ವರ್ಷ ಆತು, ಇವತ್ತು ಮಾಡ್ಕೊತಾರ. ಮತ್ತೆ ಯಾರು ಮಾಡ್ಬೇಕು? ಎದಕ್ ಮಾಡಿ ಮಗಳ ಲಗ್ನ ಅಲ್ಲ, ಫಸ್ಟ್ ಎದಕ್ ಮಾಡಿ?
ಅಲ್ಲ, ನೀವು 13 ವರ್ಷ ಉಣ್ಣೋದು ಒಂದೇ, ನಾವು ಒಂದಿನ ಅದು ಮಾಡ್ಕೊಡ್ದಾಗ ಬೇರೆ.
ತಡಿ ಹೋಗು.
ಕೊಡ್ತೀಯ ಅಲ್ಲಿಗ? ಹಲೋ ಫ್ರೆಂಡ್ಸ್, ಹಾಯ್ ಬರ್ರಿ. ಸದ್ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ನೋಡ್ರಿ, ಒಮ್ಮೆ ನಿಮ್ಗೆ ಆಶ್ಚರ್ಯ ಆಗ್ಬೋದು ನಾನು ಯಾಕೆ ಕೋಳೂರಿಗೆ ಬನ್ನಿ ಅಂತೇಳಿ. ಹಿಂದಗಡೆ ಅದು ವಿಷಯ ಹೇಳ್ತೀನಿ. ಸದ್ಯಕ್ಕೆ ನಾವೀಗ ಆಚೆ ಕಡೆ ಮನೆಗೆ ಹೊಂಟೇವು ನೋಡ್ರಿ. ಅಲ್ಲಿ ಹೋಗ್ದ ನೋಡ್ರಿ, ಅದ ಕಾಯಿಪಲ್ಲೆ ಟ್ರೈಬಲ್ ಐತಿ. ಆ ಕಡೆ ನಮ್ಮ ಇನ್ನೊಂದು ಮನೆಗೆ ಹೋಗ್ಬೇಕಾಗೈತ್ರಿ ನಾವು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಆಗೀನಿ. ಯಾಕಂದ್ರೆ ಅವೆಲ್ಲ ಫೋನ್ ಮಾಡತ್ತಾರ, ಜಲ್ದಿ ಬರ್ರಿ ಬರ್ರಿ ಅಂತೇಳಿ. ಸೊ ಹಿಂದಗಡೆ ಸಂಜೆಗೆ ಟೈಮ್ ಸಿಕ್ಕ ಒಟ್ಟು ವಿಷಯ ಅಂತ ಕೈ ಬಿಡು ಅಮ್ಮ. ಶ್ರೀ ಚಪ್ಪಲ್ ಹಾಕು ಬಾಪು. ಕಡ್ರಿ ಅದನ್ನು ತಯಾರಾಗ್ಯಾಳ ನೋಡ್ರಿ. ಸುಮ್ ಸಿಂಪಲ್ ಪತ್ಲಾ ಉಟ್ಕೊಂಡು ನಾನು ತೋರ್ಸು. ನಾನು ಹಿಂಗೆ ರೆಡಿ ಆಗಿ ನೋಡ್ರಿ. ನಾನು ಸುಮ್ಮ ನಮ್ಮ ಅತ್ತಿಯವ್ರ ಪತ್ಲ ಇಬ್ರು ಉಟ್ಕೊಂಡು ಸದ್ದಂತೂ ತಯಾರಾಗೀವಿ. ತಡವಾ ಒಳಗಿನ ಚೆನ್ನಾಗಿ.
ಹೇ ಓಂಕಾರ್, ಹಾಯ್ ಮಾಡು. ಹಾಯ್ ಹಾಯ್. ಅಲ್ಲ ಅಂತ
ಮೊಬೈಲ್
ಹೊರಗಿಟ್ಬಿಡು. ಬಂತಾ? ಹಾಕ್, ಅದು ತಿರ್ಗಾ ಕೆಳಗಿಟ್ಬಿಡು. ಹ್ಞೂ, ಅಲ್ಲಿ ಕೆಳಗೆ.
ಚಲೋ ನಡೀರಿ, ಮನೆಗೆ ಹೊಂಟೇವಿ ಹೋಗೋಣಂತ. ಶ್ರೀ ಚಪ್ಪಲ್ ಹಾಕೋ ಬಾರ ಅಪ್ಪು, ಏನ್ ಕಾಡ್ತೀಯ ಶ್ರೀ?
ಬಂದಳ.
ಬಾ ಒಮ್ಮೆ ಹೊತ್ಕೋತೀನಿ. ಅವಾಗೇನತಿ ಟವಲ್ ಸುತ್ತಾಕತ್ತಿ.
ಯಾರ್ದದು?
ಶ್ರೀ ಓಂಕಾರ ಇಬ್ರದು.
ಓಂಕಾರ ಒಂದದು.
ಇಬ್ರದನ ಅವಂದ್ ಅವಾಗ ಅವಂದ್ ಅವಾಗ. ಹ್ಞೂ, ಒಂದ ಸೈಜ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಟ್ಟಿಗೆ ಹಾಕೊಂಡಿವಿ ಕ್ಯಾನಲಿಗೆ. ಅಚ್ಚಿ ಕಡೆ ಮನೆಗೆ ಹೋಗಿ ಈಗ ಹೋಗಿದ್ ಮಾಡೋಣ ಅಲ್ಲಿ ಬಿಡು. ಒಬ್ರೊಬ್ರನ್ನ ಕುಂದ್ರಿಸಿ ನಾಷ್ಟ ಮಾಡೀವಿ ಈಗ.
ನಾಷ್ಟ ಮಾಡಿವಿ.
ಅವಾಗ ಮಾಡ್ಬೇಕು ಅನ್ಕೊಂಡಿದ್ದೆ ನಾಷ್ಟ ಮಾಡಾಗ, ಈ ಓಂಕಾರ ಒಂದು ಬಂದು ಕುಂತ ಮಗ್ಲ.
ಹಂಗಾಗಿ ಮಾಡಲಿಲ್ಲ. ಸಿಚುವೇಶನ್ ಹೆಂಗಿತ್ತಿ ನೋಡ್ಕೊಂಡು ಮಾಡ್ಬೇಕಿಲ್ಲ, ಹೌದಿಲ್ಲ? ಕಿರಮ್ ರಾಧಾ ಇಲ್ಲಿ ಬಟ್ಟಿಗೆ ಹಾಕತ್ತಾಳ್ರಿ. ಅಚ್ಚಿ ಕಲ್ಲಿಗೆ ನಾನು ಪಳೆ ಹಚ್ಚಿನಿ, ಅವ್ರದಾಗನ ನಾನು ಅಲ್ಲಿ ಹೋಗಿದ್ನಿ. ಇಷ್ಟು ರಾಧನ್ ಬಟ್ಟಿ ಇವಿಸು ನನ್ನ ಬಟ್ಟಿ ತೋಸಿಟ್ಟೆ, ಇಲ್ಲಿ ಒಗಿಬೇಕು ವೈನ್ ಆಗುತ್ತಾನ ಅಂತೇಳಿ. ವೈನ್ ಆಗಲ್ಲ ಅಂತ ಅರ್ಥ ಆಯ್ತು. ಇಲ್ಲಿ ಒಗ್ಯಾಕತ್ತಾಳ್ರಿ. ಕ್ಯಾನಲ್ಲಿಗೆ ಬಂದೀವಿ ರೀ ಬಟ್ಟೆ ಒಗ್ಯಾಕ. ಓಂಕಾರನಲ್ಲೇ ಆಚೆ ಕಡೆ ಮನ್ಯಾಗ ಬಿಟ್ಟು ಬಂದೀವಿ. ಹೆಂಗೈತೆ ಕ್ಯಾನಲ್ ಸಾವಸ? ಸೀರೆ ಉಟ್ಕೊಂಡು ನಮ್ಗೆ ವೈನಾಗಲ್ಲ ಏನಿಲ್ಲ, ಇಂಥದ್ರ ಸೀರೆ ಉಟ್ಕೊಂಡು ಬಿಚ್ಚಿ ನೈಟ್ ಉಟ್ಕೊಂಡು ಒಗದಾಕ ಮತ್ತೆ ಆ ಕಡೆ ಹೋಗೋದು ಬ್ಯಾಸರ ನಮಗೂ. ಒಳ್ಳೆ ಉಟ್ಕೊಳ್ಳೋದು. ಮತ್ತು ನೈಟಿ ಬಿಚ್ಚ ಮತ್ತು ಅವ್ರು ಯಾರು ಅಳಕತ್ತಾರ ಲಘು ಲಘು ಹೋಗಕ್ಕಾಗೋದಿಲ್ಲ. ಅದು ಅವ್ರದ್ದು ಇನ್ನೊಂದಾದ್ರೆ. ಇಲ್ಲಿ ಕೂತೆ ನೋಡ್ರಿ ನಾನು. ಆ ಬಂಡಿ ಕಾಲ್ಯಾಗನ ಬಟ್ಟೆ ಒಗಿಬೇಕು. ಶ್ರೀದೇನೈತಿ ಮೊನ್ನೆ ಬೆಕ್ಕು ಚುರುಸ್ಕೊಂಡಿದ್ದು ಇಂಜೆಕ್ಷನ್ನು ಈಗ ಎರಡಾಗಿದ್ದು. ಒಂದು ಫಸ್ಟ್ ಇಲ್ಲಾಗಿತ್ತು, ಸೆಕೆಂಡು ಗೋವಾದಾಗ ಆಗಿತ್ತು, ಮೂರನೇದು ಮತ್ತೆ ಹೊಳ್ಳಿ ಇಲ್ಲೇ ಮಾಡಿಸೋದಂತೇಳಿ ಕರ್ಕೊಂಬಂದೀವಿ. ಹೋಗ್ಯಾರ ಮಾಡ್ಯಾರಂತ ಚೀಟಿ ಬಿಟ್ಟು ಬಂದಿದ್ದೀವಿ ರೀ. ಆಧಾರ್ ಕಾರ್ಡ್ ಮ್ಯಾಗ ನೋಡಿ ಮೂರನೇ ಡೋಸನ, ಯಾಕಂದ್ರೆ ನಾವು ಚೀಟಿ ಬಿಟ್ಟು ಬಂದೀವಿ ಅಂತ ಹೇಳೋಣ ಈಗ ಅಲ್ಲಿ ಕಳ್ಸಕ್ಕೂ ಯಾರಿಲ್ಲ ಫೋಟೋ ನಮ್ಮದು ಕಿಲಿ ತೆಗೆದು ಅದು ಇದು ಮಾಡಕ್ಕಂತೇಳಿ. ಮೂರನೇ ಡೋಸನ ಅವ್ರು ಮಾಡಿದ್ರು. ಈಗ ಇದ್ರ ಬಗ್ಗೆ ಅಂತ ಸುಳ್ಳು ಹೇಳಂಗಿಲ್ಲ, ಹೌದಿಲ್ಲ? ಯಾಕಂದ್ರೆ ಅವು ಮಾಡ್ಸಬೇಕಾ ಇಂಜೆಕ್ಷನ್, ಹಿಂದೆ ಮುಂದೆನೂ ಮಾಡಕ್ಕೆ ಬರಲ್ಲ. ಮಾಡ್ಯಾರ, ಚಲೋ ಆಯ್ತು ಅದು ಒಂದು. ಈಗ ಬಟ್ಟೆ ಗಿಟ್ಟಿ ಒಕ್ಕೊಂಡು ಆಚೆ ಕಡೆ ಮನೆಗೆ ಹೋಗ್ಬೇಕು. ಏನು ವಿಷಯ ಅಂತೇಳಿ ಇನ್ನೂ ಹೇಳಿಲ್ಲ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಅಂತ ಕುಂತ್ಕೊಂಡು ಹೇಳ್ತೀನಿ ಅದು ಯಾಕೆ ನಾವು ಇಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಊರಿಗೆ ಬಂದೀವಿ ಅಂತೇಳಿ. ಪಾಪ ಅತ್ತೆಯರು ಬಂದಿದ್ರು.
ಊರಿಗೆ ಹೋಗಿ ನೀವು ಅಂತ
ಎಲ್ಲ ಎಂತ ಚೆಂದಾಗಿತ್ತು ಇಷ್ಟು.
ಊರಿಗೆ ಹೋಗಿಂದ ನೀವು ಅಂತ ಹೇಳ್ತಾಳ್ರಿ ಕೇಳ್ರಿ.
ಊರಿಗೆ ಹೋಗಿಂದಲ್ಲ, ಹಿಂದಾಗಡೆ ಸಂಜೆನಾಗ ಕುಂತ್ಕೊಂಡು, ಸಂಜೆನಾಗ ಕುಂತ್ಕೊಂಡು ನಮ್ಮ ಗಿಡ್ಡಮ್ಮ ಹೇಳ್ತಾಳ, ಕೇಳಾಕತ್ತೀನಿ ಯಾಕ ಏನು ಅಂತೇಳಿ. ಎಷ್ಟು ಜನ ಅನ್ಸುತ್ತೆ ನೋಡ್ರಿ ಕ್ಯಾನಲ್. ನಾರ ಇಷ್ಟು ವರ್ಷ ಆದರೂ ಒಮ್ಮೆ ಬಂದಿಲ್ಲ. 7 ವರ್ಷನಾಗ ಒಂದಿನ ಬಂದಿಲ್ಲ ಕ್ಯಾನಲಾಗ. ನಮ್ಮ ರಾಧಾ ಬಂದ ಸುರುವತ್ತಿಗೆ ಬಂದ ಆಕೆ. ಸ್ಟಾರ್ಟಿಂಗೇ ಬಂದೀನಿ ಇಲ್ಲಿ. ಹಾಂ, ಬಂದೀನಿ ನಾನು. ಅದೇ ಇನ್ನು ಕ್ಯಾನಲ್ ಅದೇ ಸ್ಟಾರ್ಟ್ ಆಗಿತ್ತು ಅದ ಕ್ಯಾನಲ್ ಅದೇ ಸ್ಟಾರ್ಟ್ ಆಗಿತ್ತು. ಏನೇ ನಾನೇನೈತಿ ಅಂಟಿ ಏನು ನಾವು ಯಾರ್ಯಾರ ಬಂದಿದ್ವಿ ಒಟ್ಟು ಅಲ್ಲೇ ಮನೆ ಮಗ್ಲ ಮುಂದೆ ಅಲ್ಲಿ ಬಾತ್ರೂಮಿಗೆ ಬರ್ತೀವಲ್ಲ, ಅಲ್ಲಿನ ಜೀನಿ ಇವೆಲ್ಲ ಏನೂ ಬೆಳೆದನು ಬೆಳೆದಿದ್ದಿಲ್ಲ.
ಈಗಿಲ್ಲ.
ಅಲ್ಲೇ ಮುಂದೆ ಬಂದಿದ್ವಿ. ಅಲ್ಲೇ ಮಣ್ಣು ಜರಿತ್ತು ನನಗೆ, ಕಾಲು ಜರಿತ್ತು. ಈ ಸಂಚಾರ ಬ್ಯಾಡ ಬಿಡವ ಅನ್ಕೊಂಡು ಕೈ ಬಿಟ್ಬಿಟ್ಟಿದ್ದೆ ನಾನು. ಅದು ನೋಡ್ಯವ ಅವರು ಹೋಗಿನಂತ. ಹೆಂಗೈತ್ರಿ ಹಳ್ಳಿ ವಾತಾವರಣ? ವಿಡಿಯೋಗಳು ಅಲ್ಲಿ ವಿಡಿಯೋಗಳು ಮಿಸ್ ಮಾಡ್ತಿದ್ರಿ, ಮಿಸ್ ಮಾಡ್ತಿದ್ರಿ. ಇಲ್ಲಿ ಬರ್ನ ಗೋವಾದ ವಿಡಿಯೋ ಯಾರು ಅಷ್ಟು ಇದು ಇಷ್ಟಪಡಲ್ಲ ಅನ್ಕೋತಿದ್ದೆ. ಒಳ್ಳೆ ಬಂದೀವಿ ನೋಡ್ರಿ. ಒಂದು ವಾರ ಇರ್ತೀವಿ, ಒಂದು ವಾರ ಇದ್ದು ಮತ್ತೆ ಊರಿಗೆ ಹೋಗ್ಬೇಕು. ಅಲ್ಲಿ ತನಕ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ತೊಗೊಳಕಂತೂ ನಾ ಟ್ರೈ ಮಾಡ್ತೀನಿ. ಬಾಯ್.
ನೀ ಹೆಂಗೆ ಕಟ್ಕೊಂಡು ಹೋಗ್ಯಾಕತ್ತಿ ನೋಡಲ್ಲಿ.
ಹ್ಞೂ, ಮತ್ತೆ ಏನು ಮಾಡಿ ತೋರ್ಸ್ಕೊಂಡು ಅಣ್ಣವನ್ನ ಮಾಡ್ಕೊಳ್ಳೋದಕ್ಕಿನ.
ಇದನ್ನ ಯಾವಾಗ ಹಾಕತ್ತಿ ವಿಡಿಯೋ?
ಬರುತ್ತೆ, ಜರ ಲೇಟಾಗಿ ಬರ್ತದ ಆದ್ರೆ.
ಹೌದಾ?
4-5 ದಿನ.
ನೋಡ್ರಿ, ಅಕ್ಕಿ ರಾಧಿಕಾ ಬಟ್ಟಿ ಅದು ಅಕ್ಕಿನೂ. ನಾನು ಒಂದು ಸ್ವಲ್ಪ ಲೇಟ್ ಹಾಕೋ, ನನಗೇನು ಸಿಕ್ಕದ ಕಾಲು ಬಂಡಿ ಒಗ್ಯದ ನೋಡಿ ಎಷ್ಟು ಚಂದ ನೀರು ಹಾಕೋ. ಅಯ್ಯಮ್ಮ, ಇಲ್ಲೇ ಒಗದ ಇಲ್ಲೇ ಜಾಸ್ತಿ.
ಹ್ಞೂ, ಇಲ್ಲೇ ಒಣಗಾಕಿ ಹೋಗ್ತೀವಿ.
ಈ ಒಣ ಕಸದ ಇಲ್ಲ ಇಲ್ರಿ, ಮಲಿ ಸಲ ಇಲ್ಲೇ ಹಾಕ್ತಿದ್ವಿ ಕಂಟಿಗೆ ಪಿಂಟಿಗೆ. ಒಳ್ಳೆ ಬಂದು ತಕ್ಕೊಳಕ್ ದೂರ ಆಗತ್ತಗ.
ಇನ್ನ ಸಾಬೂನ್ ಐತೆ ನೀನು ಒಳ್ಳೆ ಹಿಂಡದನ್ನ.
ಇಲ್ಲ, ಒಳ್ಳೆ ಹಿಂಡಿದ್ ನಾನು ಭಾಳ ಇಲ್ರಿ, ನಾನು ಇನ್ನ ಕಮ್ಮಿ ಆಡಾದ್ರ ಆತು. ಅದು ಇನ್ನೂ 10 ಸಲ ಹಿಂಡಿದ್ರು ಅಟ್ಟೆ ಬರ್ತದ. ಇಕ್ಕ ಜಾಲಿಸ್ ಜಾಲಿಸ್ ಹಿಂಡಿದ್ರು. ಹ್ಞೂ, ಕಪ್ಪಿ ಜನ್ರಿ ಆದ್ರ ಬಗನ ಕಾಲು ಜಾರ್ ಬಿದ್ರೆ ಕೈಲಾಸ ಕಂಡು ಹೊಳ್ಳಿ ಬರ್ತೇವೆ ನೋಡು. ನೀರು ತಳಗದ ರೀ, ಒಂಥರ ಚಂದ್ರಿ ಹಿಂಗೆ ಹಳ್ಳ್ಯಾಗ ಎಲ್ಲ ಸುತ್ತಮುತ್ತ ಬರೀ ಅವರೇ ಅದಾರ ನೋಡ್ರಿ. ಸ್ವಚ್ಛ ಹೊಕ್ಕಾವ ನೀರಿಂದ, ಎಷ್ಟು ತೊಡ್ಕೊಳ್ಳೋ ಟೆನ್ಷನ್ ಇಲ್ಲ, ಏನಿಲ್ಲ. ಎಲ್ಲ ಬಟ್ಟೆ ತೋಸಿ ಬಕೆಟ್ ತೊಳೆದು ಮ್ಯಾಗ ಇಟ್ಬಿಡದ ರೀ. ಯಾವ ನೀರು ಇಂಬ್ರಂತ ನೀರು ಹಿಡಿ ಅಂತ ಇರ್ತಾವ, ಟೆರಿಕೋಟು ಮನೆ ಒರ್ಸವು ಎಲ್ಲ ಮೊದ್ಲ ಒಗದು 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 ಹಿಂಡಿ ಹಿಂಡಿ ಸೀ ಡೈರೆಕ್ಟ್ ಬಕೆಟ್ನಾಗ ಹಾಕಿ ಒಗ್ಯಾನ ಹಿಂಡನ ಬಕೆಟ್ನಾಗ ಹಾಕಿ ಆ ಕಡೆ ಒಂದೊಂದು. ಜಲ್ದಿನೂ ಅಕ್ಕವು, ಭಾಳ ಆಗಲ್ಲ. ಹಂಗೆ ಅತ್ತಿ ಮನೆ ಸೊಸಿ ಅಂತ ಎಷ್ಟೊತ್ತನ ಮಾಡ್ಬೇಕಾದ್ರೆ ಒಂದು ತಾಸಿಗೂ ಹೊಕ್ಕೊಂಡು ಹೋಗ್ಬೋದು. ನಮಗೆ ಬರೋಣ ಕಲ್ಸಿಕ್ಕು ರೀ. ನನಗೆ ಒಂದು ಸ್ವಲ್ಪ ಇದ್ದು ಅವರು ಬಟ್ಟಿ ಸ್ವಲ್ಪ.
ನಿಮ್ಮಿಬ್ಬರದು ಹಿಡಿಯೋ ಮಾಡತ್ತ ಅಕ್ಕ.
ಹೌದು ನೋಡು, ಬರ್ತೀರಾ ನೀವು?
ಅಕ್ಕ ರೀಲ್ಸ್ ಮಾಡತ್ತ ರೀಲ್ಸ್.
ಹ್ಞೂ, ಇಡಿ ಅವ್ರ ಕಡೆ ಇಡಿ. ನೀವೆಲ್ಲಿ ಹೊಂಟ್ರಿ?
ಹ್ಯಾಪಿ.
To you. ಏ, ಇಲ್ಲೇ ಸಾಲ ಐತೇನ?
ಅಡ್ಡಾಡಕ್.
ಹಾರಿಕೆ ಹರ್ಕೊಂಡ್ ಬರ್ತೀರ ನೋಡ್ರಿ. ಹುಡುಗರು ಹೆಂಗ್ ತಮಾಷೆ ಮಾಡ್ತಾರ. ಅಕ್ಕ ರೀಲ್ಸ್ ಮಾಡ್ತಾಳ ರೀಲ್ಸ್ ಅಂತೆ ನೋಡ್ತಾರ ಫೋನ್ಯಾಗ.
ಯೂಟ್ಯೂಬ್ ನೋಡಿರ್ತಾರಲ್ಲ.
ಅಕ್ಕ ರೀಲ್ಸ್ ಮಾಡ್ತಾಳ ರೀಲ್ಸ್ ಅಂತ ಹೇಳಿ ಹೋಗ್ತಾರ ನೋಡ್ರಿ. ಹೆಂಗದಾರ ಹುಡುಗರು, ಬುಂದೆ ತಿನ್ನಕ್ ಹೊಂಟಾರ ಅಂತ ಕೇಳಿದ್ರೆ. ಅಯ್ಯಮ್ಮ, ಅದು ರೀ ಬಟ್ಟೆ ಗೆದ್ವಿ. ಈಗ ನಮ್ಮ ಮಮ್ಮಿ ನಮ್ಮ ಅಕ್ಕ ಎಲ್ಲರೂ ಬರಾಕತ್ತಾರಂತ ಆಚೆ ಕಡೆ ಮನೆಗೆ ಹೋಗ್ತಾರೆ ಡೈರೆಕ್ಟ್.
ಮತ್ತೆ ಇವಷ್ಟು ಅಲ್ಲೇ ಇರ್ತೀವಿ, ಇಲ್ಲಿ ಏನೈತೆ ಅವ್ರಿಗೆ?
ಈಗ ಹೋಗೋಣ ಒಂದು ಕ್ಯಾಂಪ್ ಹುಡುಗರಿಗೆ ಹೋಗಿ ಮೊದಲು ಒಟ್ಟಿಗೆ ಹಾಕದ್ರಿ ಈಗ.
ಹ್ಞೂ, ಮತ್ತೆ
ಒಟ್ಟಿಗೆ ಹಾಕೋದು ಈಗ. ಒಟ್ಟಿಗೆ ಒಳಗೆ ಬರ್ಲಿಲ್ಲ ನೋಡವು.
ಹೋದ್ರು ಆತಾಗ.
ಒಟ್ಟಿಗೆ ಹಾಕಿಂದ ಅದು ನಿನ್ನ ಲಂಗ ಹೊಸದೈತಲ್ಲ, ಹಿಂಡಿ ಇಟ್ಟಿನ ತೋರ್ಸಿ ಇಟ್ಟಿನಲ್ಲ.
ಹ್ಞೂ. ಹ್ಞೂ.
ಅದು ಬೆಳಿ ಬರ್ಮಾಡಕ.
ಅದೇ ಚಂದ.
ಅದಕ್ಕೆ ಸಾಬೂನು ನುಗ್ಗು ಮತ್ತು ಬ್ರಷ್ನು ತಂದಿಲ್ಲ. ಸಾಬೂನು ಜಗ್ಗ ಚಿನ್ನಿ ಅದು ಇನ್ನೊಂದು 10-12 ಸಲ ಹಿಂಡಿದ್ರು ಹಂಗೆ ಬರ್ತದೆ. ಹೇಳಿದ್ದೆ ಬ್ರಷ್ ಬಿಟ್ಟು ಬಂದ್ವಿ ಇವತ್ತು ನಾವು. ನಿನ್ನೆನೂ ಬಿಟ್ಟು ಬಂದಿದ್ದೀವಿ ರೀ, ಇವತ್ತೂ ಬಿಟ್ಟು ಬಂದ್ವಿ.
ಎಲ್ಲ ಬಟ್ಟಿಗೆ ಅವಶ್ಯಕತೆ ಇಲ್ಲ.
ಸುಮ್ ಬಿಳಿ ಆಟೆ.
ಕೆಲವೊಂದು ಬಟ್ಟಿಗೆ ಅಷ್ಟೇ ಬ್ರಷ್ ಅವಶ್ಯಕತೆ. ಇದಕ್ಕಿಲ್ಲ. ಇಡೀ ಕ್ಯಾನಲ್ ಆ ಕಡೆ ಮುಂದಕ್ಕೆ ಎಲ್ಲೇ ಕುಕ್ಕು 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 ಅನ್ನತ್ತೆ.
ಅಯ್ಯೋ ಗುಬ್ಬಿ.
ಆ ಹುಡುಗರು ಒಂದಕ್ಕೆ ಹೋಗ್ಯಾರ ಅಂದ್ರೆ ಹೊರಗೆ ಬರ್ತಾರ ಈಗ.
ಒಂದಕ್ಕೆ ಹೋಗ್ಯಾರ ನಮ್ಮ.
ನೋಡ್ರಿ, ನಾ ಈಗ ಲಾಗು ಸ್ಟಾರ್ಟ್ ಮಾಡತ್ತೀನಿ. ಎಲ್ಲಾರು ಬಂದವ್ರು ಎದ್ದು ಹೊರಗೆ ಹೋಗ್ಯಾರ ಈಗ. ಯಾರ್ಯಾರು ಬಂದಾರತ್ತೆ? ನಮ್ಮ ರತ್ನ ಬಂದ. ನನ್ನ ನಿಂದಿರ್ತೀನಿ ಹಿಡಿಯ ಒಂದ್ ಜರ. ನಾನು ಕಾಣಿಸ್ತೀನಿ. ನಮ್ಮ ಕೂಡ ಬರಕತ್ತಾಳ.
ನಿಮ್ಮದು ಲೇಟ್ ಅದನ್ನ.
ನಾವು ಈ ಸದ್ಯ ನಿಂದ್ರೆ ಹೊಂಟ್ರಿ ಅಲ್ಲ. ಹಾ, ನಾವು ಆಚೆ ಕಡೆ. ಈಗ ಒಮ್ಮೆ ಹೋಗಲ್ಲ. ಎಲ್ಲರೂ ರಾಮ್ ರಾಮ್.
ಇದು ಮುಳ್ಳು ಹಾ ತನಿದು ಹಾಗಿಲ್ಲ. ಒಂದು ಉಮ್ಮ ಕೊಡಪ್ಪಾಜಿ.
ಉಪ್ಪ ಕೊಡಾಯಿ.
ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಇಲ್ಲೊಂದು ಕೊಡು, ಇಲ್ಲೊಂದು ಕೊಡು. ಕುಂದ್ರು, ನೀನು ಕುಂದ್ರು ಇಲ್ಲೇ.
ಮಮ್ಮಿಗೆ, ಮಮ್ಮಿಗೆ.
ಮಮ್ಮಿಗೆ.
ಕೈ ಕೆಬ್ರಕತ್ತಾನ ರತ್ನ, ಮಾತಾಡಕತ್ತಾಳ ಹರ್ವಲ್ಲಕ್ಕಿಗೆ.
ಮಮ್ಮಿಗೆ ಉಮ್ಮ ಕೊಡ್ತಾನ ಅಪ್ಪಾಜಿ.
ಹೋಗು.
ಹೋಗ ಅಪ್ಪಾಜಿ, ಮಮ್ಮಿಗೆ ಉಮ್ಮ ಕೊಟ್ಟ. ಉಮ್ಮ ಕೊಡ್ತಾನ, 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 ಕೊಡ್ತಾನ. ಇದೇ ಶಾಣೆ ಏ ಬಳಸಂಗಿ. ಇದು ಎಷ್ಟು ಹೊಲವಾಗಿತ್ತಲ್ಲ ಇವು.
ತುಂಬೈತನ ಅದು ಇನ್ನ ಇಲ್ಲ, ಅದು ಇದ್ದಿದ್ದ ಅಲ್ವೈತ್ ಮೊದ್ಲನ.
ಈಚೆ ಕಡೆ ಬಿದ್ದೈತಿ, ಕುಂಡ್ಯಾಗಿಲ್ಲ ಅದು.
ಒಪ್ಪರಿ ಆಗಿದ್ದಂಗೆ ಐತಿ.
ಚಪ್ಪಲಿ ಇವು ಇನ್ನ ಎಷ್ಟು ದಿನ ಎಟ್ಟು ಹೈರಾಣ ಅಕ್ಕವನ ಹುಡುಗರು ಅಂತೀನಿ. ನಾವು ಓಲೆ ಊರಿಗೆ ಟಾಟಾ.
ಡ್ರೈವರ್ ಮುಗಿಸ್ಕೊಂಡು ಸೋಮವಾರ ಹೋಗ್ಬಿಡ್ತೇವತ್ತ.
ಅಲ್ಲಿ ಕೈ ಹಿಡ್ಕೊಳ ನಾನು.
ಹೊಕ್ಕಿನ ಹೊಕ್ಕಿನ ನಾನು.
ನಾ ಒಕ್ಕಿನ ಸರಿಯಪ್ಪ, ಸರಿ ಒಕ್ಕಿನ ಸರಿ, ನಾ ಒಕ್ಕಿನ ಸರಿ. ಅಣ್ಣ ನಾನು ಕರ್ಕೊಂಡಲ್ಲ ಒಕ್ಕಿನ. ಈ ನೋಡಿ. ಏನು ಪುಡಾರಿ ರಾಜ್ಯ ಹುಟ್ಟೈತಿ ನನ್ನ ಗುಂಡು.
ರತ್ನ, ಅವು ಏನ್ರ ಮಾತಾಡ್ತಾವ?
ಹೇಳಕ್ಕ ಏಪ್ಪ. ಹಾಳಾಕತ್ತವ.
ಯಾಕ?
ಮಾತಾಡು. ಮಾತಾಡು.
ಗರಂ ಕೈಸಾ ಕರೆ ದೇಖ್.
ಇವತ್ತಿಗೆ 23 ನಿಮಿಷ ಆತು.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಅನ್ನ ಮಾಡತ್ತೀವಿ. ನಾನು ಅನ್ನ ಕಿಟ್ಟಿಲ್ಲ, ಆದ್ರ ನಾ ಬ್ಯಾಳೆಗಿಟ್ಟಿನಿ. ಸಾರ್ ಮಾಡೋ
ನಾ ಇಟ್ಟಿನ ಬ್ಯಾಳೆಗೆ.
ತೊಳುದು, ಟಮಾಟಿ ಹೆಚ್ಚಿ, ಕೊತ್ತಂಬರಿ ಹರ್ದಕ್ಕೆ ನಾನು ಗ್ಯಾಸ್ ಅಲ್ಲಿ ಮಾಡಿ ಎತ್ತಿಟ್ಟಾಳ್ರಿ ಬರೀ. ಆ ದಗ್ದ ಸೆಕೆಂಡ್ ಟೈಮ್ ನಾನು ಮಾಡೀನಿ. ಚಾ ಕಾಯ್ಸ್ ಕೊಟ್ಟೆ, ಒಳ್ಳೆ ಎತ್ತಿಟ್ಟಿ ನಾನೇ. ಇದು ಅಂಟಿ ಅನ್ನ ಮಾಡಕತ್ತ ಇಷ್ಟು ಕಷ್ಟ ಮಾಡಕತ್ತ ಮತ್ತೆ ನನಗೆ ಬಿದ್ದಾವ.
ಬ್ಯಾಳೆ ಅಂತ ಎಷ್ಟದು ಅವು?
ಈಗ ಒಂದ್ ನೋಡ್ದೈತಿ.
ಹೇಳ.
ನನ್ನ ಸೀರೆ ನನ್ನ ಆಕಾರದಾಗಿಲ್ಲ. ಇವತ್ತೇ ಫಸ್ಟ್ ಟೈಮ್ ಏಕ ಒಂದಿನ ಉಟ್ಕೊಂಡಿದ್ದಂದ್ರ.
ನಾನು ಮತ್ತೆ ಯಾವಾಗ ಉಟ್ಕೊಂಡಿದ್ದೆ?
ಮದ್ವೆ ಆದಾಗ ಒಂದ್ ಎರಡ್ ಮೂರ್ ಸಲ ಡೈಲಿ ಉಟ್ಟಿನಿ. ದೇವ್ರಿಗೆ ಹೋಗಾಗ ಬೆಳಗ್ಗಿನ ಪತ್ಲ, ಆಮೇಲೆ ಸೀರೆ ಅದು ಇದು. ಇದೇ ಫಸ್ಟ್ ಈಗ ಹಿಂಗ ಕಂಟಿನ್ಯೂ ಉಟ್ಟಿದ್ದು. ಜಳಕ ಮಾಡೋದು ಇವತ್ತು ಮೈಗೆ ನೈಟಿನೇ ಹಚ್ಚಿಲ್ಲ, ಏಕ ಸೀರೆ. ಇನ್ನ ಯಾಕೆ ಒಂದ್ ಅರ್ಧ ತಾಸರ ಹಾಕೊಂಡಿದ್ದೆ. ಹೊರಗೆ ಹೊರಗೆ.
ಅವು ನೀರು ಕಾದಿಲ್ಲ ಅಂತ ತೀರಾ ತಂಡೆ ಅನ್ಸಕತ್ತಂತ ತಗೊಂಡ್ ಹೊರಗೆ ಬಂದೀನಿ.
ಹ್ಞೂ, ನಿನ್ನೆ ಹೆಂಗಾಗಿತ್ತಂದ್ರ, ನಿನ್ನೆ ಬಿಸಿ ನೀರ್ ಇದ್ದು ರೀ. ಇರಿ, ಬಿಸಿ ನೀರಿದ್ದು ಜಳಕ ಮಾಡತ್ತಿದ್ನಿ. ಇವ್ರಿಬ್ರಿಗೆ ಮಾಡಿಸಿ ನಾ ಮಾಡಿದ್ರ ಅನ್ಕೊಂಡು ಅವ್ರಿಗೆ ಜಳಕ ಮಾಡ್ಸತ್ತೀನಿ. ನಳ ಚಲೋ ಇಟ್ಟಿನಿ ಬಿಸಿನೀರಿಗೆ ಬಕೆಟಿಗೆ. ಅದು ಬಕೆಟ್ ತುಂಬಿ ಅರ್ಧ ಬಕೆಟ್ ನೀರು ಒಂದ್ ಎರಡ್ ಮೂರು ಚರಿಗೆ ಆದ್ರೆ ರಗಡಾಕಿತ್ತು. ತುಂಬಿ ಎಲ್ಲ ನೀರ್ ಚೆಲ್ಲಿ ಬಿಟ್ಟು ಎಲ್ಲ ನೀರ್ ತಣ್ಣಗಾಗ್ಬಿಟ್ಟು ವೇಸ್ಟ್ ಆಯ್ತು. ಅದು ಬಿಸಿನೀರಿದ್ದವು, ಬೆರಕೆ ಮಾಡ್ಕೊಳಕ್ ತಣ್ಣೀರ್ ಇದ್ದಿದ್ದಿಲ್ಲ, ಎಲ್ಲ ಸಿಂಟ್ಯಾಕ್ಸ್ನಾಗ ಖಾಲಿ ಆಗ್ಬಿಟ್ಟಿದ್ವು. ಎರಡು ದಿನನೂ ಜಳಕ ಚಂದ ಆಗಿಲ್ಲ. ಅಷ್ಟು ಬಿಸಿ ನೀರ್ ಹೆಂಗ ಕೊಳಕ್ ಬರ್ತೈತಿ? ಈಕೆ ಮಸ್ತ್ ಮಾಡಿ ಬಂದ್ಲು ಜಳಕ ಇವತ್ತ. ಏನ್ ನೀನು
ಎಲ್ಲಿ ನೀರು ಬಕೆಟ್ನಾಗ ಅನ್ನಲ್ ಬರೀ ತಣ್ಣೀರು ಹೋದು ಅಂತ ಇವತ್ತು.
ನೀರ್ ಚಾಲು ಇಟ್ಕೊಂಡ್ಬಿಟ್ಟು ನನಗೆ ಹಿಂದಗಡೆ ನೀರ್ ಸಿಕ್ಕಿಲ್ಲ ಅವು. ನಾವು ಮೋಟ್ರ್ ನಮಗ್ ಚಾಲು ಮಾಡಕ್ಕೂ ಬರಲ್ಲ, ಬಂದ್ ಮಾಡಕ್ಕೂ ಬರಲ್ಲ. ಅದು ಬಂದ್ ಮಾಡ್ಬೋದು, ಚಾಲು ಮಾಡಕ್ ಬರಲ್ಲ.
ಆಕಿಗೆ ಸುಡು ಸುಡತ್ತ ಹೋದೆ, ನನಗ ಸಾಲಿಲ್ಲ ಅವು ನೀರು. ತಣ್ಣೀರು ಇಟ್ಟುಬಿಟ್ನೆ ಅದು ತೀರಾ.
ಆಮೇಲೆ ಸಿಗ್ತೇವಂತಿ, ಬಾಯ್.
ಸರಿ, ಅಡ್ಡ ಬೇಡ.
ಬರ್ರಿ ಫ್ರೆಂಡ್ಸ್, ರೊಟ್ಟಿ ಮಾಡತ್ತಿ. ಇದೊಂಥರ ಹೊಸ ಟೆಕ್ನಿಕ್ ಐತಿ ನೋಡ್ರಿ. ಇದಕ್ಕ ತಳಗ್ ರೊಟ್ಟಿ ಅಂಟ್ಕೊಳಲ್ಲ. ಎಷ್ಟು ತೀಡ್ತೀವಿ ಅಂದ್ರೆ ತಳಗ್ ರೊಟ್ಟಿ ಅಂಟ್ಕೊಳಲ್ಲ. ತೀಡೆ ಮಾಡ್ತೀವಿ, ಎಲ್ಲರಿಗೂ ಗೊತ್ತು.
ಯಾ.
ಆದ್ರ ತಳ ಇದು ಹಾಳೆ ಹಾಕಿದ್ರಿಂದ ತಳಗ್ ಒಟ್ಟ ರೊಟ್ಟಿ ಎಷ್ಟು ನಾವು ಒತ್ತಿ ತೀಡಿದ್ರು ಅಂಟ್ಕೊಳಂಗಿಲ್ಲ ತಳಗಿನ ರೊಟ್ಟಿ. ಭಾಳ ಚಂದ ಬರ್ತಾವ ನೋಡಿ. ಒಬ್ರ ಮನ್ಯಾಗ ಒಬ್ರಿಗೆ ಒಯ್ದು ಮಾಡಲ್ಲ, ಇಲ್ಲ ಅನ್ನಲ್ಲ.
ತಡಿಯಮ್ಮ.
ಅಂತೀನಿ. ಆದ್ರ ಇಂಗ್ಲೀಷ್ನಾಗ ಜಿಗಿ ಐತಿ.
ಹಿಟ್ಟು ಹಾಕವ, ಹಿಟ್ಟು ಹಾಕಿ.
ಏ, ನಾ ಎಲ್ಲ ತಿನ್ಕೊಡ್ತೀನಿ ನಿನ್ ರೊಟ್ಟಿ ಹಾಗಾದ್ರ. ನಮ್ಮ ಅತ್ತಿ ಭಾಳ ಇಟ್ಟಕ್ಕೆ ಚಂದ ಅಂತ.
ಒಯ್ಯನ್ ಮಕ್ಕಳು ಅಲ್ಲಿ ಅಣ್ಣ.
ಆಯ್ತು ತಡಿಯಮ್ಮ, ಅವ್ರಿಗೆ 8:30 ಬರಬ್ಬರಿ ಉಣಿಸ್ಬಿಡ್ತೀನಿ.
ಹಿಂಗ ಆಯ್ಕೋಬೇಕು.
ಎಲ್ಲರೂ ಬೇರೆ ಕಡೆ ಮತ್ತ ಮಾತಾಡ್ಸಕ್ ಹೋಗ್ಯಾರಿ. ಅದಕ್ಕ ಅನ್ನ ಸಾರು ಮಾಡೀವಿ. ದಿನ ದಿನ ಅನ್ನ ಸಾರು ಏನಂತೇಳಿ ಸುಮ್ ಗಂಡ್ಮಕ್ಳು ಕೂರ್ತಿರ್ತಾರ. ಒಂದಿವ್ಸ ರೊಟ್ಟಿ ಮಾಡಿದ್ರತಂತ ರೊಟ್ಟಿ ಮಾಡಾಕತ್ತೀವಿ ನೋಡ್ರಿ.
ನಗಕತ್ತೀನವ ಯವ ನಾನು.
ನೀನು ಬರತ್ತೆ ಆಂಟಿ.
ಅಯ್ಯ, ನಗಕತ್ತ ಅಂತ ನೋಡ್ರಿ ಮಟ್ಟಿ ಒಟ್ಟ ಗೊತ್ತೇ
ನಿಮ್ಮ ಮತ್ತೆ ವಿಡಿಯೋ ಕಾಲ್ ಇದನ್ನ ಮಾಡಿ ಅಂತೆ ನಾನು.
ಮತ್ ಮಾಡಾಕತ್ತ ಆಕಿ.
ವಿಡಿಯೋನ ಮಾಡತ್ತಿ.
ಮಲ್ಲು ಯಾರು, ಮಲ್ಲು ಯಾರು, ಮಲ್ಲು ಅವ್ರ ಮಮ್ಮಿ ನೋಡ್ರಿ. ನಮ್ ಶ್ರೀ ಅದರ್ಲ ಅವ್ರ ಪಪ್ಪನ್ ಕಾಸ ತಂಗಿ. ಬರೀ ಎಲ್ಲಾರು ಮಲ್ಲಪ್ಪ ಯಾರು, ಮಲ್ಲಪ್ಪ ಯಾರು, ಮಲ್ಲಪ್ಪ ಯಾರು, ಮಲ್ಲಪ್ಪ ಯಾರು. ನಾದಿ ಮಗ ಅಂದ್ರೂ ಗೊತ್ತಾಗಲ್ಲ, ಆಂಟಿ ಮಗ ಅಂದ್ರೂ ಗೊತ್ತಾಗಲ್ಲ.
ಕಗ್ರಸ್ ಅದಾರೇನು ಚಲೋ ಅದಾರ.
ಕಗ್ರಸ್ ಅಲ್ಲ, ಎಷ್ಟು ಸಲ ಅವ್ನ ವಿಡಿಯೋ ಮಾಡಿದಾಗ ನಾದ್ನಿ ಅಂದ್ರೆ ಏನ್ ಅಂದ್ರೆ ಈಗ ಒಂದೊಂದ್ ಕಡೆ ನಾದ್ನಿ ಅಂದ್ರೆ ಗೊತ್ತಾಗುತ್ತ, ಒಂದೊಂದ್ ಕಡೆದವ್ರಿಗೆ ಗೊತ್ತಾಗಲ್ಲ.
ಅಂಟಿ ಅಂತಾನ.
ಆಂಟಿ ಅಂತಂದ್ರ ನಿಮ್ಮ ಮಮ್ಮಿ ತಂಗಿಯಾ ಅಂತ ಕೇಳ್ತಾರ.
ಒಂದ್ ನಿಮಿಷ ಆತು.
ಅಜ್ಜನ್ ಕೂನ ಹಿಡಿತಾರ. ಏನಂತಲ್ಲ ಅವ? ನಾ ಬಿಡ ಚಲ್ ಮಾಡ. ಏ ಇದ್ದೋರ್ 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 ಸೌಕಾರ ಮಂದಿ ಇದ್ದೋರು ಏನಾರ ಒಂದ್ ಒಟ್ಟು ಉಗುಳಿ ಎಬ್ಬಿಸ್ಬಿಡ್ತಾನ. ದಮತಿಲ್ ರೊಟ್ಟ
ದೊಡ್ಡ ದೊಡ್ಡ ಲಟ್ಟಿಸ್ದು.
ಇವ್ ಎಷ್ಟ್ ಚಂದ ಆಗ್ಯಾವ.
ಇದೊಂದಿಟ್ಟವ ಮುಗೀತು. ಅವ್ರ ಏನಾರ ಯಾಕೆ ಮಾಡ್ಬೇಕು?
ಸಾಕಾಳ ಅವ್ರ ಪೂರ್ತಿ ಹಾಕೋ.
ಅರ್ಧ
ಇಲ್ಲ ಮಾತಾಡತ್ತೀವ. ನೋಡ್ರಿ ಇಲ್ಲಿ ಹೆಂಗ್ ಲಟ್ಸಾಕತ್ತೀವಿ.
ಗಿಡಮ್ಮ.
ಗಿಡ್ಡಮ್ಮಂದು ಸಿದ್ದಪ್ಪಂದು ಎಲ್ಲರದು ಹೆಚ್ಚಿನ ತಾಳಿ ಕತ್ತಿ. ಗಿಡ್ಡ ಒಂದ್ ಮುಗ್ದದ ಈಗ ನಿದ್ದಿದ ಟೈಮ್. ನಾ ಹೆಂಗ್ ಮಾಡಕ್ ಆಗಲ್ಲ ಅನ್ಕೊಂಡಿದ್ನ್ಯಾ, ತಿಡಕ್ ಬರ್ತೀನಿ. ಆದ್ರ ಒಬ್ಬರ ತಿಳಿ ಒಬ್ಬರೇ ಬೀಸೋದಂದ್ರ ಆಗಲ್ಲ. ಇಲ್ಲ ಆಂಟಿ, ಹಿಂಗ್ ಕುಂದ್ರದು ಅದು ದೂರ. ಈಗ ನೀ ಕುಂತಿಯಲ್ಲ, ಹಂಗ್ ಕುಂತ್ ನನಗೆ ತಿಡಕ ಬರಲ್ಲ ನೋಡು.
ಭಾಳ ದೂರ ಅನ್ಸುತ್ತದು.
ಇದು ಎತ್ತರನೂ ಆಗೈತಿ, ತಿಡಕ್ ಹಿಂಗ್ ಕುಂತ್ ತಿಡಕ್ ಬರಕ್.
ಇದು ತೆಗ್ದಿತ್ತು ಮೊದಲ. ತೆಗ್ನ ಕುಂತು ಮಾಡ್ತಿದ್ರು. ಇದನ್ನ ಮಾಡ್ಯಾರ ಇದನ್ನ.
ಎತ್ತರ ಮಾಡ್ಯಾರ.
ಎತ್ತರ.
ಆ ಮನಿ ಸೈಜ್ ಇತ್ತನ ಮುಂದಿಂದ
ಸರಿ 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 ಕೈ.
ತೂತ್ ಹೊಡಿತಿಲ್ಲ.
ಇದು ಹಿಂಗ್ ತಾಳಕತ್ತ ಇತ್ತು. ಹಿಂಗ್ ತೆಗ್ನ ಕುಂತ ಹಾಕಿತ್ತು ರೊಟ್ಟಿ ಮಾಡಿದ್ರಂದ್ರ.
ಆಮೇಲೆ ಸಿಗುರಂತ್ರಿ, ಬಾಯ್. ಇದು ಪವಿತ್ರ ಅತ್ತಿ ಹೆಂಗ್ ಉಣ್ಣಾಕತ್ತಾರ, ಒಬ್ರನ್ನಾರ ಕರೀತಾರ. ನಿಜ ಮಾಡಾಕತ್ತೀನ ಈಗ. ನಾ ಸುಮ್ಮ ಹೊಂಟಿದ್ದೆ, ನಂಗ ನೆನಪೇ ಇದ್ದಿದ್ದಿಲ್ಲ, ಕರೀರ ನೆನಪಿದ್ದಿದ್ದಿಲ್ಲ ನಂಗೆ. ಒಬ್ರನ್ನಾರ ಕರೀರಿ. ಆ? ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ಟಿವಿ ನೀವು ಬರದ್ರಾಗ. ನೀವು ಉಂಡಿದ್ ರೊಟ್ಟಿ ಯಾರು ಈಗ ನೋಡ್ರಿ ಆಂಟಿ, ನೋಡ್ರಿ.
ರೊಟ್ಟಿ ಮಾಡ್ಕೊಟ್ಟ.
<laughs>
ಮತ್ತೆ ಯಾರು ಮಾಡ್ಬೇಕು? ಎದಕ್ ಮಾಡಿ ಮಗಳ ಲಗ್ನ ಬರೋ ಅಲ್ಲ, ಫಸ್ಟ್ ಎದಕ್ ಮಾಡಿ?
ಅಲ್ಲ, ನೀವು 13 ವರ್ಷ ಉಣ್ಣೋದು ಒಂದೇ, ನಾವು ಒಂದಿನ ಅದು ಮಾಡ್ಕೊಡ್ದಾಗ ಬೇರೆ ಅದು. ಇಷ್ಟು ತಂಡಾಗ ಈಗ ಬಂದು ನೀವು ಮಾಡ್ಕೊಂಡು ಉಣ್ಣಂದ್ರ ಅಕ್ಕಿತ್ತನು ಹೇಳ್ರಿ. ಬರೋದ್ರಾಗ ಅನ್ನ ಸಾರು ರೊಟ್ಟಿ. ನಿಮಗ ಇರ್ತೈತಿಲ್ ತಂಡಿ.
ನಮ್ಮ ತಂಡ.
ಬರೋಣ ಕೈಯಾಗ ಚಾ ಕೊಟ್ಟಿವಿ, ಇನ್ನ ಏನ್ ಬೇಕು ಹೇಳ್ರಿ.
ಚಲೋ ಮಾಡ್ಯಾಳ.
ನಿಜ ಚಲೋ ನೀವು ಕಾಣಕತ್ತಿಲ್ಲ ಅವ್ರ ನೀಡಾತಿ.
ನೀವಿಲ್ಲ ಅಲ್ರಿ ಅವ್ರಷ್ಟೇ.
ನೀ ಆರಾಮ್ ಸ್ವೆಟ್ರ್ ಹಾಕೊಂಡ್ ಕುಂತ್ರಿ ಯಾಕೆ ಟೆನ್ಷನ್ ತಗೋತೀರಿ? ಈ ಮೇನ್ ಪವಿತ್ರ ಹತ್ತೀನಿ ಎದ್ದು ಕಾಡಕತ್ತಿದ್ದೀಗ.
ಆಳ್ ಬರ್ತೈತೆ.
ಅವ್ರು ಕಾಣ್ತಾರ.
ಎಲ್ಲ ಆಳ್ ಅಂದಂದನ ಹೋಗಿ.
ಅವ್ರ
ಆಳ್ ಬರ್ತೈತೆ ಅಂತ ಕಾಣಕತ್ತದ.
ಇರ್ಲಾನ್ರಿ, ಇನ್ನೊಂದಿಟ್ಟು ಇದೊಂದಿಟ್ಟು ಕರಗಿದ್ರ ಫುಲ್ ಸ್ಲಿಮ್ ಆತಿರಿ. ಮತ್ ನಾವ್ ನಿಮ್ಕಿನ್ನ ಬಲ ಆತೇವ್.
ಸಾಕ್ ತಗೋ ಯವ್ವ.
ಹಾ.
ತೆಗಿ ಸಾಕ್.
ಇರ್ಲ ಇರ್ಲಾರ್ರಿ ಅಂದಿ ನನ್ ಒಟ್ಟ ನೆನಪ ಇದ್ದಿದ್ದೆ.
ಅದ್ರ ಪಳಪಳಗೆ ಮಾಡ್ಸಿರ್ ನಮ್ಮ
ಇಲ್ಲ, ಈಗ ತೆಳಗ ಸ್ಲಿಮ್ ಆಗಿರಿ, ಚಂದಾಗಿರಿ.
ತೆಗಿ.
ಇಲ್ಲ ಇಲ್ಲ, ಬರೀ ಸದ್ಯಕ್ಕೆ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸಿಕ್ಕಾಪಟ್ಟೆ ಟೈರ್ಡ್ ಆಗಿವ್ರಿ. ಅಷ್ಟಿಷ್ಟು ಟೈರ್ಡ್ ಅಲ್ಲ, ಯಾಕಂದ್ರೆ ರಾಧಿಕಾನು ಕೂಡ ಒಂದು ಪಾಪು, ನೆಕ್ಸ್ಟ್ ಒಂದು ಹೊಟ್ಟೆಗೆ ಪಾಪು, ನಾನು ಓಂಕಾರ ಶ್ರೀ ಇವ್ರು ಯಾರೂ ಬಂದಿದ್ದಿಲ್ಲ, ಏನೂ ಇಲ್ಲ. ಇಂಥ ಪರಿ ಹೈರಾಣ ಆದೆ ರೀ. ಅಪ್ಪ ದೇವ್ರಿ, ನಮ್ಮ ಮನೆಯವರು ಇಲ್ಲ, ಯಾರೂ ಇಲ್ಲ. ಅವ್ರ ಸ್ತ್ರೀಯರ ಪಾಪ ಇದ್ರು ಒಂದು ಸ್ವಲ್ಪ ಹಿಡ್ಕೋತಿದ್ರು ಅವರು, ನೀವಾತ್ರ ಬಿಟ್ಟರೆ ಸಾಕಂತೇಳಿ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ಯಾಕಂದ್ರೆ ಜನ ಬರೋದು ಹೋಗೋದು, ಮಾತಾಡ್ಸಕ್ಕೆ, ಚಹಾ ಮಾಡಿಕೊಡೋದು ಬರೀ ಇದೆ. ಮತ್ತು ಸಂಜೆನಾಗ ಏನೈತಿ, ಎಲ್ಲರೂ ಬೇರೆ ಕಡೆ ಮಾತಾಡ್ಸಕ್ಕೆ ಹೋಗಿದ್ದಿರಿ. ಅಂದ್ರೆ ಬೇರೆದವ್ರು ನಮ್ಮ ರಿಲೇಷನ್ದೊಳಗನೆ ಆ ಕಡೆ ಬೇರೆ ಕಡೆ ತೀರ್ಕೊಂಡಿದ್ರು ಹುನ್ಗುಂದ್ ಅಂತೇಳಿ. ಅಲ್ಲಿ ಮಾತಾಡ್ಸಕ್ಕೆ ಹೋದ್ರತ್ತಂತೇಳಿ ಇಡೀ ಸಟ್ಟ ಮನೆ ಮಂದಿನೇ ಹೋಗಿದ್ರು. ಇಲ್ಲಿ ಬಂದವರಿಗೆ ಮತ್ತು ನಾವು ಇರ್ತೀವಿ ಚಹಾ ಮಾಡಕ್ಕೆ ಅದು ಇದು ಅಂತೇಳಿ ನನ್ನ ನಮ್ಮನ್ನು ಬಿಟ್ಟು ಹೋಗಿದ್ದಿರಿ. ಒಳ್ಳವ್ರು ಬರೋದು ಲೇಟ್ ಆಗುತ್ತಾ ಅಂತೇಳಿ ನಾವೇ ಅಡುಗೆ ಮಾಡಿದ್ರೆ ಆತು ಅಂತ ನಾವು ಅಡುಗೆ ಮಾಡಿದ್ದೀವಿ ರೀ. ನೆಕ್ಸ್ಟ್ ಮತ್ತೆ ರೊಟ್ಟಿ ಮಾಡಿದೆ ನೋಡಿದ್ರಲ್ಲ, ನಂಗೆ ಹಿಟ್ಟು ನಾದಕ್ಕೆ ಅದಕ್ಕೆ ವೈನ್ ಆಗಲ್ಲ, ಬೇಸಕ್ಕೂ ವೈನ್ ಆಗಲ್ಲ, ಲಟ್ಟಿಸ್ಕೊಡ್ತೀನಿ ಮಾಡ್ತೀನಂದ್ರ ಅಂತೇಳಿ ಆಯ್ತು ಸರಿ ಅಂದ್ಕೊಂಡೆ. ಯಾಕಂದ್ರೆ ಏಕ 3 ದಿನ ಆಗೈತ್ರಿ ಏಕ ಇದನ್ನ ಮಾಡಕತ್ತು, ಅನ್ನ ಸಾರು ಅನ್ನ ಸಾರು ಬರೀ ಅದೇ ಅಂತೇಳಿ. ಗಂಡು ಮಕ್ಳಿಗೆ ಅದು ಸ್ವಲ್ಪ ಇದು ಇರಲಿ ಅಂತೇಳಿ ಒಂದು 2 ಒಬ್ಬ ರೊಟ್ಟಿ ಮಾಡಿದ್ವಿ. ಸಿಕ್ಕಾಪಟ್ಟೆ ಜನ ಆಗತ್ತೆ ರೀ, 2 ಒಬ್ಬಿ ಎಲ್ಲಿಗೆ ಆಗೋದಿಲ್ಲ. ಹಾಗಾಗಿ ವಿಡಿಯೋ ಹೆಂಗೈತ್ರಿಪ್ಪ ಫ್ರೆಂಡ್ಸ? ಎಲ್ಲ ಇದ್ರ ಎಲ್ಲದ್ರೊಳಗೂ ಮನ್ಯಾಗ ಏನೇ ಇರ್ಲಕ್ಕ ನಾವು ಹೆಂಗಿರ್ತೀವಿ ಅದ್ರ ಮ್ಯಾಗ ಡಿಪೆಂಡ್ ಹೋಗ್ತೈತಿ ಎಲ್ಲರಿಗೂನು. ಅಂದ್ರೆ ಇಷ್ಟು ಇದು ಇದು ಈ ಸಂದರ್ಭ ಇಷ್ಟು ಜಲ್ದಿ ಆಗ್ಬಾರ್ದಾಗಿತ್ತು ಅನ್ನೋದು ಎಲ್ಲರ ಮನಸ್ಸಿನಾಗ ಐತಿ. ಆದ್ರೆ ಅದು ಒಂಥರ ಖುಷಿ. ಯಾಕಂದ್ರೆ ಆ ಅಜ್ಜಿ ಏಜಿನ ತನಕ ನಾವು ಇರ್ತೀವಿಲ್ಲ ಗೊತ್ತಿಲ್ಲ, ಅಜ್ಜಿ ನೋಡ್ದಷ್ಟು ನಾವು ನೋಡ್ತೀವಿಲ್ಲ ಗೊತ್ತಿಲ್ಲ. ಮಕ್ಕಳದ್ರಿ ಪ್ರತಿಯೊಬ್ಬರು ಅವರ ಅಜ್ಜಿ ಹೊಟ್ಟೆಗ ಹುಟ್ಟಿರೋ ಮಕ್ಕಳು 5 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು.
ವಿಡಿಯೋ ಮಾಡತ್ತೀನಿ. ಆಕಿ ಆ ಮಸ್ತಿ ಮಾಡ್ಯಾಳಂತ ಹೊಡ್ದಾನ, ಮಸ್ತಿ ಮಾಡ್ಯಾಳಂತ ಹೊಡ್ದಾನು. ಐದು ಜನ ಗಂಡ್ಮಕ್ಳು, ಮೂರು ಜನ ಹೆಣ್ಮಕ್ಳು. ಅದ್ರೊಳಗೆ ಒಬ್ಬೇಕ ಅಂಟಿ ಅವ್ರ ಮನೆಯವ್ರು ಅಷ್ಟು ಅಂದ್ರೆ ಭಾಳ ವರ್ಷದ ಹಿಂದನೇ ತೀರ್ಕೊಂಡಾರಂತ್ರಿ. ಇನ್ನೊಬ್ರು ರೀಸೆಂಟಾಗಿ ನಮ್ಮ ಅತ್ತೆಯರು, ಅಂದ್ರೆ ನಮ್ಮ ಮಾವರ ಹೆಂಡತಿ ಆಗ್ಬೇಕು. ಸೊ ಒಬ್ಬಾಕಿ ಒಬ್ರು ಅಳಿಯ ಫಸ್ಟ್ ಎಷ್ಟೋ ವರ್ಷದಿಂದ, ಅದಾಗಿಂದ ಎಷ್ಟೋ ವರ್ಷದ ಗ್ಯಾಪ್ ಆದ್ಮೇಲೆ ಇವಾಗ ಒಬ್ರು ಸಸಿ ಬಿಟ್ರೆ ಅಜ್ಜಿ ಎಷ್ಟು ಐದು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು ಒಳಗೆ ಎಲ್ಲರದು ನೋಡ್ಯಾಳ್ರಿ. ಅವ್ರದ್ದು ಅವ್ರು ಎಲ್ಲರೂ ಮೊಮ್ಮಕ್ಳು ಕಂಡಿದ್ದ ಸಮಯ ನೋಡ್ಯಾರ. ಅದ್ರೊಳಗೆ ಒಬ್ಬರಷ್ಟೇ ಮೊಮ್ಮಕ್ಳನ್ನ ಕಂಡಿಲ್ಲ, ಉಳ್ದವ್ರು ಎಲ್ಲರೂ ಇಲ್ಲ ಇಲ್ಲ, ಇಬ್ಬರಷ್ಟೇ ಮೊಮ್ಮಕ್ಳನ್ನ ಕಂಡಿಲ್ಲ. ಇನ್ನೊಬ್ರು ಸ್ವಲ್ಪ ಸ್ಟೇಜ್ ಮದ್ವೆ, ಮಕ್ಕಳ ಮದ್ವೆ ಮಾಡೋ ವಯಸ್ಸಿನ ಸ್ಟೇಜಿಗೆ ಅದಾರ. ಇನ್ನೊಬ್ರು ಲಾಸ್ಟ್ ಇದ್ದವರು ಸ್ವಲ್ಪ ಸಣ್ಣವ್ರು ಅದಾರ. ನಾ ಒಂದು 11 ವರ್ಷದ ಹುಡುಗ ಅದಾನ. ಮೊಮ್ಮಕ್ಕಳು ರೀ ನಮ್ಮ ಅವ್ರ, ನಮ್ಮ ಮಾವರು ಮಕ್ಕಳು, ನಮ್ಮ ಮನೆಯವರು ಮೊಮ್ಮಕ್ಕಳು, ಅವ್ರ ಹೊಟ್ಟೆಗೆ ಹುಟ್ಟಿರೋರು ಇವರು ಮೊಮ್ಮಕ್ಕಳು. ಒಟ್ಟು 23 ಜನ ಮೊಮ್ಮಕ್ಕಳು. ಎಷ್ಟು ಮರಿ ಮೊಮ್ಮಕ್ಕಳು ಎಷ್ಟು ಜನ ಅಂದ್ರಲ್ಲ ಆಂಟಿ?
ಹಾಂ.
ಮರಿ ಮೊಮ್ಮಕ್ಕಳು ಎಷ್ಟ ಅಂತಂದ್ರಪ್ಪ, ನನಗೂ ಲೆಕ್ಕ ಇಲ್ಲ ಅಷ್ಟು ಜನ.
ಮೂರು ಜನ.
ಹಾಂ, ಅದು ಮೂರು ಮೂರ
ಮೂರು. ಮೂರಲ್ಲ ಅಲ್ಲೇ.
ಹೆಣ್ಮಕ್ಳು ಗಂಡ್ಮಕ್ಳು ಮಕ್ಕಳು ಹಿಡ್ದೆ.
ನಮ್ಮ ಕಡೆ ಇಲ್ಲಿ ಮೂರ. ಹೌದು.
ಒಟ್ಟ ಅಷ್ಟಲ್ಲೇ ಒಟ್ಟ ಮೊಮ್ಮಕ್ಕಳು ಇಪ್ಪ ಹದ್ದು.
ಗೌರಮ್ಮನ ಮಕ್ಕಳು ಎರಡು. ಮತ್ತು ಇಲ್ಲಿ ಧಾರವಾಡದ ಒಂದು.
ಒಟ್ರಿ 23 ಜನ ಮೊಮ್ಮಕ್ಕಳು ಅಂತ ಗೊತ್ತು. ಮರಿ ಮೊಮ್ಮಕ್ಳು ಎಷ್ಟ ಅಂತಂದ್ರೆ ಲೆಕ್ಕ ಇಲ್ಲ ನನಗೆ. ನಾ ಇನ್ನೊಂದ್ಸಲ ಲೆಕ್ಕ ಮಾಡ್ದಾಗ ಹೇಳ್ತೀನಂತ.
ಆರು,
ಅಷ್ಟು ಕುಟುಂಬ ಸಮೇತ ಎಲ್ಲ ಕಣ್ಣಾರೆ ನೋಡಿ ಮೊಮ್ಮಕ್ಕಳ ಮದ್ವಿನೂ ಅದ್ರ ನೆಕ್ಸ್ಟ್ ಮೊಮ್ಮಕ್ಕಳು ಅಂತಂದ್ರೆ ಈಗಿನ ಕಾಲದೊಳಗೆ ಅಷ್ಟು ಸಾಮಾನ್ಯ ಅಲ್ರಿ.
9,
ಯಾಕಂದ್ರೆ ಸ್ವತಃ ಮಕ್ಕಳದೇ ನೋಡೋಕೆ ಚಾನ್ಸ್ ಇರಂಗಿಲ್ಲ ಕೆಲವೊಬ್ಬರಿಗೆ.
11.
ಕೆಲವೊಬ್ಬರಿಗೆ ಮಕ್ಕಳು ಮಾಡೋಕ್ಕೆ ಚಾನ್ಸ್ ಇರಂಗಿಲ್ಲ, ನೋಡೋಕ್ಕೂ ಚಾನ್ಸ್ ಇರಲ್ಲ, ಮಾಡೋಕ್ಕೂ ಚಾನ್ಸ್ ಇರಲ್ಲ. ಅಂಥ ಕಾಲದೊಳಗೆ ಈ ಅಜ್ಜಿ ತಮ್ಮ ಕೈಯಾರೆ ಎಲ್ಲ ಮಕ್ಕಳದು ಕಲ್ಯಾಣ, ಮೊಮ್ಮಕ್ಳ ಕಲ್ಯಾಣ, ಮರಿ ಮೊಮ್ಮಕ್ಕಳು ಕೈಯಾಗ ಆಡ್ಸಿದ್ರು ಅವರು. ಇವಾಗ ಒಂದು ವರ್ಷದಿಂದ ಅವ್ರಿಗೆ ಸ್ತ್ರೀನ ಎತ್ಕೊಂಡಾರ ಅವರು. ಇವಾಗ ಒಂದು ಸ್ವಲ್ಪ ಮೆತ್ತಗಾಗಿದ್ರು ಅಂದ್ಬಿಟ್ರೆ ಇದು 2 ತಿಂಗಳದೊಳಗೆ ಪೂರ್ತಿ ಮೆತ್ತಗಾಗಿದ್ರು ಅವರು. ನಾನು ಹಿಂದಿನ ಸಲ ವಿಡಿಯೋದೊಳಗೆ ನೋಡಿರ್ಬೋದು ನೀವು, ಮಕ್ಕೊಂಡಲ್ಲೇ ಮಕ್ಕೋತಿದ್ರು. ಆದ್ರೆ ಆ ಥರ ಆದ್ರೆ ಮಾತು ನೆನಪಿನ ಶಕ್ತಿ ಇವರೇ ಇವರೇ ಅಂತ ಪಕ್ಕ ಕಂಡು ಹಿಡಿತಿದ್ರು. ಮತ್ತು ಅಚಾನಕ್ ಹಿಂಗೆ ಆತ್ರಿ, ಹಂಗಾಗಿ ನಾವು ಕೂಡ ಬರ್ಬೇಕಾಯ್ತು. ಮತ್ತು ಹಿರಿಯರದಾರ ಮನೆಗೆ, ಹಂಗಂದ್ರೆ ಹೆಂಗಂತೇಳಿ ಬಂದೀವ್ರಿ. ಬಂದು ನೆಕ್ಸ್ಟ್ ಮತ್ತು ನಾಳೆ ಮುಗಿಸ್ಕೊಂಡು ರವಿವಾರ ದಿನ ಇದಾಗ ಹಾಕೋತದ, ಅದನ್ನೊಂದು ಮುಗಿಸ್ಕೊಂಡು ಕೇಸ್ ಮತ್ತು ಸೋಮವಾರ ನಾವು ಊರಿಗೆ ಹೋಗ್ಬೇಕಂತೇಳಿ ಮಾಡೀವ್ರಿ. ಇನ್ನು ಆದಷ್ಟು ವಿಡಿಯೋಗಳನ್ನ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಎಲ್ಲರಿಗೂ ಅದೊಂದು ಖುಷಿ ಐತ್ರಿ. ಅಂಟೇರಿಗೆ ದುಃಖ ಐತಿ, ಇಲ್ಲ ಅನ್ನಂಗಿಲ್ಲ. ಆದರೆ ಇಷ್ಟು ನಮ್ಮ ತಾಯಿ ಇಷ್ಟು ಎಲ್ಲ ನೋಡಿದ್ಲಲ್ಲ, ಅದು ಒಂದು ಖುಷಿ ಅಂಥೇಳಿ ನೆಮ್ಮದಿ ಐತ್ರಿ. ಈ ಥರ ಇವಾಗಿನ ಕಾಲದಾಗ ಇಷ್ಟು ಹಿರಿಯರು ಏನಿಲ್ಲ ಅಂದರೂ 95 ಅಂತೂ ಆಗ್ಯಾವ್ರಿ, ಆಗಿದ್ದು ರೀ ಅವ್ರಿಗೆ. ಹಿಂದಿನ ಸಲ ಒಂದು ವಿಡಿಯೋ ಮಾಡಿದಾಗ ಅದು ಏಜ್ ಸ್ವಲ್ಪ ತಪ್ಪು ಹೇಳಿದ್ರು, 70 ಅಂತೇಳಿ ಹೇಳಿದ್ರು. 70 ನಮ್ಮ ಮಾವರಿಗೆ ಇವಾಗ ರೀಸೆಂಟಾಗಿ 70 ಆಗ್ಬೋದು ಈಗ. ಇವರ ತಾಯಿಯರಂದ್ರೆ ಮತ್ತು ಅಷ್ಟು ಆಗಿರ್ಬೇಕು ರೀ ವಯಸ್ಸು.
ಅವ್ರದ್ದು ಬರ್ಡೇ ವಿಡಿಯೋ ಮಾಡಿದಾಗ ವಿಡಿಯೋ ಮಾಡಾಕಿದ್ನಿ. ಇಡೀ ನಮ್ಮ ಫ್ಯಾಮಿಲಿ ಎಲ್ಲ ಸಿಕ್ಕಾಪಟ್ಟೆ ಖುಷಿಲಿಂದ ವಿಡಿಯೋ ನೋಡಿತ್ತು. ಇವಾಗೂ ಕೂಡ ಆ ಥರ ಸಣ್ಣ ಪುಟ್ಟ ಸವಿ ನೆನಪು ಏನಾದರೂ ಅವ್ರು ಕುಂತ್ಕೊಂಡು ನೋಡೋಕೆ ಸಿಕ್ಕೇ ಸಿಗ್ತಾವೆ. ಆ ಒಬ್ಬ ಧಾರವಾಡ ಅಂಟಿಯರು ಅದೇ ಹೇಳತ್ತಿದ್ರು. ಇವಾಗಂದ್ರೆ ನಾವು ಅಜ್ಜಿಗೆ ಭೇಟಿಯಾಗಿ ಬಂದಿದ್ದು ವಿಡಿಯೋ ಇವಾಗ ರೀಸೆಂಟಾಗಿ ನಿನ್ನೆ ಬಂದೈತಿ, ನಿನ್ನೆ ನಾವು ಅಪ್ಲೋಡ್ ಮಾಡೀವಿ. ಅದು ನೋಡಿ ಹೇಳತ್ತಿದ್ರು, ನೋಡುವ ಇದು ಮಾಡಿದ್ದು ಇದನ್ನು ನಮಗೆ ನೋಡಾಕ ಒಂದು ಎಷ್ಟು ದಿನ ಕುಂತ್ಕೊಂಡು ನೋಡಿದ್ರು ಸದ್ ನಮಗೆ ಅಮ್ಮ ಅದಾಳೆ, ನಮ್ಮ ನಿಮ್ಮ ತಲೆ ಮೇಲೆ ಕೈ ಆಡ್ಸಕತ್ತಾಳೆ, ಏನೋ ನಮ್ಮನ್ನ ನೋಡಾಕತ್ತಾಳೆ ಅನ್ನೋಷ್ಟು ಖುಷಿ ಅಂತೇಳಿ ಅವರು ಕೂಡ ಅಂದರು. ನನಗಂತೂ ಫುಲ್ ಖುಷಿ ಆಯ್ತು, ಇದು ಆದ್ರೂ ಸಾರ್ಥಕತೆ ಆಯ್ತಲ್ಲ ನಾನು ಅಂತೇಳಿ. ಇರಲಿ ರೀ, ಮತ್ತೆ ಹಾಗೆ ನಾಳೆ ವಿಡಿಯೋನ ಮಾಡ್ತಿರ್ತೀನಿ, ಸಿಗ್ತಿರ್ತೀನಿ. ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ, ಬಾಯ್.